ರೂಪಕ ಕತೆಗಾರ ಆನಂದ. ಬರೆದವರು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ.
ಕತೆಗಾರ ಆನಂದ ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರದಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿ, ಗತಿಸಿದ್ದು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಮೈಸೂರಿನಲ್ಲಿ. ಮೈಸೂರು ಸರ್ಕಾರದ ರೇಷ್ಮೆ ಇಲಾಖೆಯಲ್ಲಿ ನೌಕರಿ ಮಾಡುತ್ತಿದ್ದರೂ ಸಾಹಿತ್ಯಾಭಿಮಾನಿ ಹಾಗೂ ಕನ್ನಡದಲ್ಲಿ ಮಾಸ್ತಿಯವರು ಸಣ್ಣ ಕಥಾ ರಚನೆಯಲ್ಲಿ ಹಾಕಿಕೊಟ್ಟ ಮಾಸ್ತಿ ಪರಂಪರೆಯನ್ನು ಮುಂದುವರಿಸಿದವರಲ್ಲಿ ಅತ್ಯಂತ ಮುಖ್ಯರಾದವರು ಹಾಗೂ ಜನಪ್ರಿಯತೆಯನ್ನೂ ಗಳಿಸಿದವರು. ಆನಂದರಿಗೆ ತುಂಬ ಹೆಸರನ್ನೂ ಜನಪ್ರಿಯತೆಯನ್ನೂ ತಂದುಕೊಟ್ಟ ಕಥೆಗಳೆಂದರೆ ಅವರು ರಚಿಸಿದ ಪ್ರಣಯ ಕಥೆಗಳು. ಕನ್ನಡದ ಪ್ರಸಿದ್ಧ ವಿಮರ್ಶಕರಾದ ಕೀರ್ತಿನಾಥ್ ಕುರ್ತುಕೋಟಿಯವರ ಮಾತಿನಲ್ಲಿ ಹೇಳುವುದಾದರೆ,
ಆನಂದರು ಕತೆಗಾರರೆಂದು ಹೆಸರು ಪಡೆದದ್ದು ತಮ್ಮ ಪ್ರಣಯ ಕತೆಗಳಿಂದ. ಮುಂದೆ ಕೂಡ ಇವರ ಹೆಸರು ನಿಲ್ಲುವುದು ಈ ಕತೆಗಳಿಂದಲೇ. ಕೆ ಎಸ್ ನರಸಿಂಹಸ್ವಾಮಿಯವರ ಮೈಸೂರು ಮಲ್ಲಿಗೆಯ ಕವನಗಳಂತೆ ಈ ಕತೆಗಳ ಸೌರಭ ಬಹುಕಾಲ ಬಾಳಬಲ್ಲುದಾಗಿದೆ.
ಹೆಂಡತಿಯ ಕಾಗದ, ನಾವು ಹಾಗೆಯೇ, ಪದ್ಮಪಾಕ, ರಾಧೆಯ ಕ್ಷಮೆ ಈ ಕತೆಗಳಲ್ಲಿಯ ಪ್ರಣಯ ಜೀವನದ ನಯ ನಾಜೂಕುಗಳು ಬೇರೆಲ್ಲಿಯೂ ದೊರೆಯಲಾರವು. ಈ ಕತೆಗಳಲ್ಲಿ ಆನಂದರು ಕಡೆದಿರುವ ಲೋಕ ಸ್ವತಂತ್ರವಾಗಿದೆ. ನಲ್ಲ ನಲ್ಲೆಯರು ಅವರ ಕುಲೋದ್ಧಾರಕರಿಂದಲೇ ಆ ಜಗತ್ತು ತುಂಬಿ ಹೋಗಿದೆ. ಅಪರೂಪಕ್ಕೆ ಈ ಬದುಕಿನಲ್ಲಿ ಒಬ್ಬೊಬ್ಬರು ಗೆಳೆಯರಿರುತ್ತಾರೆ. ಈ ಪ್ರಣಯ ಕತೆಗಳ ಲೋಕ ಪರಿಮಿತವೆನಿಸಿದರೂ ವಾಸ್ತವತೆಯಿಂದ ಈ ಕತೆಗಳು ಗಮಗಮಿಸುತ್ತವೆ.
ಹೆಂಡತಿಯ ಕಾಗದ ಕನ್ನಡದ ಶ್ರೇಷ್ಠ ಕಥೆಗಳಲ್ಲೊಂದು ಹಾಗೂ ಓ ಹೆನ್ರಿಯ ಕಥೆಗಳ ಶ್ರೇಷ್ಠ ಗುಣಸಿದ್ಧಿಯನ್ನು ನಾವಿಲ್ಲಿ ಕಾಣಬಹುದು. ಪದ್ಮಪಾಕ, ಟೀ ಸಮಯ, ಚಂದ್ರಗ್ರಹಣ ಇವುಗಳಲ್ಲಿ ಬರುವ ದಂಪತಿಗಳ ರಸಿಕ ಸಂಭಾಷಣೆಗಳು ಭರತೇಶ ವೈಭವದ ಸೊಗಸನ್ನ ನೆನಪಿಗೆ ತರುತ್ತವೆ. ಪ್ರಣಯದ ಹಿನ್ನೆಲೆಗೆ ಗೆಳೆತನದ ಹೃದಯ ಸಂಬಂಧವನ್ನೂ ಬೆಸೆಯುವುದರಲ್ಲಿ ಆನಂದರದು ಪಳಗಿದ ಲೇಖನಿ. ಇದನ್ನ ನಾವೂ ಹೀಗೆಯೇ ಕಥೆಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ಕಾಣಬಹುದು.
ಬದುಕು ತುಂಬಾ ವೈವಿಧ್ಯಮಯವಾದುದು. ಮಾನವನ ಸುತ್ತಮುತ್ತ ನಡೆಯುವ ಘಟನೆಗಳನ್ನ ನೋಡುವ, ಅರ್ಥೈಸುವ ಶಕ್ತಿ ಈ ಮೂಲಕ ಓದುಗನ ಗಮನ ಸೆಳೆದು ಅವನನ್ನು ಬದುಕಿನ ನಿಗೂಢತೆಯ ಬಗೆಗೆ ಚಿಂತೆಗೆ ಒಳಪಡಿಸುವ ಹೊಣೆಗಾರಿಕೆಯು ಒಬ್ಬ ಶಕ್ತಿವಂತ ಲೇಖಕನ ಮೇಲಿರುತ್ತದೆ.
ಆನಂದರು ತಾವು ಕಂಡುಂಡ ಬದುಕನ್ನು ತಮ್ಮ ಪ್ರತಿಭೆಯಿಂದ ಬೆಳೆಸಿ ಒಂದು ಅದ್ಭುತ ಚಿತ್ರವಾಗಿ ಅಚ್ಚೊಯ್ಯುವ ಕಲೆಗಾರಿಕೆಯನ್ನ ಕರತಲಾಮಲಕ ಮಾಡಿಕೊಂಡವರು. ಆನಂದರ ಈ ಬಗೆಯ ಪ್ರತಿಭೆಗೆ ಸಾಕ್ಷೀಭೂತವಾಗಿ ಕನ್ನಡ ಕಥಾ ಸಾಹಿತ್ಯದ ಒಂದು ಮೇರು ಕೃತಿಯಾಗಿ ನಿಂತಿದೆ ಅವರ ಕತೆ ನಾನು ಕೊಂದ ಹುಡುಗಿ.
ಪ್ರಣಯದ ರೂಪಗಳು ವಿರೂಪಗಳು ಹತ್ತಾರು. ನಾನು ಕೊಂದ ಹುಡುಗಿಯಲ್ಲಿ ಹಳ್ಳಿಯ ಕುಟುಂಬವೊಂದರಲ್ಲಿ ಹುಟ್ಟಿ ಪ್ರವಾಸಿಯಾಗಿ ಹೋಗಿ ಅವಳ ಮನೆಯಲ್ಲಿ ತಂಗಿದ ಕತೆಗಾರನ ಸಂಘವನ್ನು ಬಯಸಿ ಈ ಕಥೆಯ ದುರಂತ ನಾಯಕಿ ಚೆನ್ನಮ್ಮ ಬರುತ್ತಾಳೆ. ಇವಳನ್ನ ಹೆತ್ತವರು ಬಸವೆಯನ್ನಾಗಿ ಬಿಟ್ಟಿದ್ದಾರೆ. ಬಲಿತ ರಾತ್ರಿಯಲ್ಲಿ ತನ್ನ ಬಯಕೆಯನ್ನು ಪೂರೈಸಿಕೊಳ್ಳಲು ಅತಿಥಿಯಾದ ಸಭ್ಯ ಕತೆಗಾರನ ಮನದ ಬಯಕೆಯನ್ನು ತಣಿಸಲು ಬಂದ ಈ ಹಳ್ಳಿಗಾಡಿನ ಮುಗ್ಧ ಯುವತಿಯನ್ನು ಕಂಡು ಕತೆಗಾರ ಬೆರಗಾಗುತ್ತಾನೆ, ದುಃಖಿತನಾಗುತ್ತಾನೆ, ಬೇಸರಗೊಳ್ಳುತ್ತಾನೆ.
ಚೆನ್ನಮ್ಮ, ನಿನ್ನ ಭಾಗದ ದೇವರೇ ನಿನ್ನನ್ನು ಕಾಪಾಡಬೇಕು. ನೋಡು ಚೆನ್ನಮ್ಮ, ನಾನು ನಿನ್ನ ದೇವರು ಅಂತ ನೀನು ಹೇಳಲಿಲ್ವೇ?
ಹೌದು ನನ್ನೊಡೆಯ, ನೀವೇ ನನ್ನ ಪಾಲಿನ ದ್ಯಾವ್ರು.
ಹಾಗಾದ್ರೆ ನಾನು ಹೇಳ್ದಾಗೆ ನೀನು ಕೇಳಬೇಕಲ್ವಾ?
ನಾನು ನಿಮ್ಮ ದಾಸಿ ಇದ್ದ ಹಾಗೆ. ಹೇಳಿ ನನ್ನ ದ್ಯಾವ್ರು, ನೀವು ಹೇಳಿದ್ದೆಲ್ಲ ಮಾಡ್ತೀನಿ.
ನೀನಿನ್ ಮುಂದೆ ಈ ಪಾಪದ ಕೆಲಸವನ್ನ ಮಾಡಬಾರದು, ತಿಳಿತಾ?
ಮತ್ತೆ ಹರಕೆ ದೇವ್ರಿಗೆ?
ಓ, ಆ ಹರಕೆ ಹಾಳಾಯ್ತು ನೋಡು. ಇವತ್ತು ನೀನು ನನ್ನನ್ನ ದೇವರು ಅಂತ ಹೇಳಿದೆ ಅಲ್ವಾ? ಇದಕ್ಕೆ ಹಿಂದೆ ನೀನು ಇನ್ಯಾರ ಸೇವೆನೂ ಮಾಡಿಲ್ವಾ? ಚೆನ್ನಮ್ಮ ಮಾತನಾಡ್ಲಿಲ್ಲ, ತಲೆಯನ್ನ ತಗ್ಗಿಸಿದ್ಲು. ನೋಡು, ಇದಕ್ಕೆ ಹಿಂದೆ ನೀನು ಇನ್ನೂ ಯಾರ್ಯಾರ ಸೇವೆನೂ ಮಾಡಿದೀಯ. ಇವತ್ತು ನಾನು ದೇವರು ಅಂತ ಹೇಳಿ ನನ್ನ ಸೇವೆಗೆ ಬಂದೆ. ಒಬ್ಬರು ತಿಂದ ಎಂಜಿಲನ್ನ ಇನ್ನೊಬ್ರು ಕೊಡಬಹುದೇ? ದೇವರಿಗೆ ಈ ಎಂಜಿಲುಗಳ ಹರಕೇನೆ? ಚೆನ್ನ, ನಿನಗೆ ತಿಳಿದು ಇದು ಬಹಳ ಪಾಪಕರವಾದದ್ದು. ಹಾಗಂತ ತಿಳಿದಿದ್ರೆ ಎಂದಿಗೂ ನೀನು ಈ ಪಾಪದ ಕೆಲಸ ಮಾಡ್ತಾ ಇರಲಿಲ್ಲ. ಸ್ವಲ್ಪ ಯೋಚಿಸಿ ನೋಡು, ನಿನಗೂ ಮತ್ತೆ ವೇಶ್ಯರಿಗೂ ಏನು ವ್ಯತ್ಯಾಸ? ಅವಳಿಗೆ ಅದು ಜೀವನ, ನಿನಗೆ ಜೀವನ ಕಡಿಮೆ ಏನೂ ಇಲ್ಲ. ಆದರೆ ಪಾಪವೇನೋ ಒಂದೇ. ದೇವರು ಈ ಪಾಪನ ಎಂದಿಗೂ ಒಪ್ಪೋದಿಲ್ಲ ಚೆನ್ನಮ್ಮ.
ಚೆನ್ನಮ್ಮ ಮೌನವಾಗಿ ಎಲ್ಲವನ್ನೂ ಕೇಳಿದ್ಲು. ಕಳವಳದ ಚಿಹ್ನೆ ಅವಳ ಮುಖದಿಂದ ಜಾರಿತು. ಸ್ವಲ್ಪ ಸ್ವಲ್ಪವಾಗಿ ಮುಖವೂ ಬಾಡಿತು. ದೇಹ ಕುಗ್ಗಿತು. ದೃಷ್ಟಿ ನೆಲವನ್ನ ಹಿಡಿತು. ಮೆಲ್ಲಗೆ ಅವಳ ಕೈಯನ್ನು ಅಲುಗಿಸಿ ಚೆನ್ನ ಎಂದು ಕರೆದೆ. ತಲೆ ಎತ್ತಿ ನನ್ನ ಕಡೆ ನೋಡಿದ್ಲು. ಅವಳ ದೃಷ್ಟಿಯಲ್ಲಿ ದಾರಿ ತಪ್ಪಿ ಅಲಿಯುತ್ತಾ ಇದ್ದ ಮಗುವಿನ ಅಸಹಾಯಕತೆಯ ಛಾಯೆ ತೋರ್ತಾ ಇತ್ತು. ನನ್ನ ಮಾತು ಸರಿ ಅಂತ ಅವಳು ಮನಗಂಡಿರಬೇಕು. ಚೆನ್ನ, ನಾನು ಹೇಳಿದ್ದು ಸರಿ ಅಲ್ವಾ? ಹ್ಮ್. ಚೆನ್ನಮ್ಮ ಬಾಯಿ ಬಿಡಲಿಲ್ಲ. ತಲೆಯನ್ನು ಪುನಃ ತಗ್ಗಿಸಿದ್ಲು. ನಾನು ನೋಡ್ತಿದ್ದ ಹಾಗೆ ಎರಡು ಹನಿ ಕಣ್ಣೀರು ಪಳಪಳನೆ ಅವಳ ಕೆನ್ನೆಗಳ ಮೇಲೆ ಉರುಳಿದುವು. ಬಹುಶಃ ಅದೇ ಅವಳು ಕೊಟ್ಟ ಮೌನ ಉತ್ತರವಾಯಿತು. ಅವಳ ಶುಭ್ರವಾದ ಆತ್ಮವನ್ನು ಆವರಿಸಿದ್ದ ಅಜ್ಞಾನದ ತೆರೆಯನ್ನ ತೆಗೆದೆಸೆಯೋ ಕೆಲಸ ನನ್ನ ಪಾಲಿಗಿತ್ತು. ಚೆನ್ನಮ್ಮ ಬಹಳ ಅತ್ತಳು. ನಾನು ಅವಳನ್ನ ಸಮಾಧಾನ ಮಾಡ್ತಾ, ನೋಡು ಚೆನ್ನ, ನಿನ್ನನ್ನು ಕಂಡ್ರೆ ನನಗೆ ಸಿಟ್ಟಾಗ್ಲಿ ಅಸಹ್ಯವಾಗ್ಲಿ ಇಲ್ಲ. ನೋಡು, ಹೇಳು, ಸಿಟ್ಟೆ ನನಗೆ ಅಂತ ಕೇಳಿದೆ. ಬಹು ನೊಂದ ಧ್ವನಿಯಿಂದ ಚೆನ್ನಮ್ಮ ಹೇಳಿದ್ಲು,
ಇಲ್ಲ ನನ್ನ ನೋಡಿಯ.
ಸರಿ, ಮತ್ತೆ ಅಳಬೇಡ. ನಿನಗೆ ನನ್ನ ಮೇಲೇನಾದರೂ ಸಿಟ್ಟು?
ಅಯ್ಯೋ ನನ್ ದೇವ್ರೆ, ಬಾಯಿ ತಪ್ಪುನು ಹಾಗೆ ಹೇಳ್ಬಿಡಿ ದೇವ್ರು. ನಿಮ್ಮನ್ ಕಂಡ್ರೆ ನನ್ನ ನೋಡಿಯ ನಿಮ್ ಕಾಲೊಳಗ್ ಬಿದ್ದು ಹೊರಲಾಡೋಣ ಅಂತ ದೇವ್ರು.
ಹಾಗಂತ ಹೇಳಿ ನನ್ನ ಕಾಲು ಹಿಡಿದು ತನ್ನ ಹಣೆಯಿಂದ ಅದನ್ನ ಮುಟ್ಟೋದ್ರಲ್ಲಿದ್ಲು. ನಾನು ಅಷ್ಟಕ್ಕೆ ಬಿಡದೆ ಅವಳನ್ನ ಎಬ್ಬಿಸಿ, ಸರಿ ಹಾಗಾದ್ರೆ ನನ್ನ ಎದೆ ಮೇಲೆ ಕೈಯಿಟ್ಟು ಆಣೆ ಹಾಕು, ಇನ್ಮೇಲೆ ಈ ಕೆಲಸ ಬಿಡ್ತೀನಿ ಅಂತ ಅಂತ ಹೇಳಿದೆ. ಚೆನ್ನಮ್ಮ ನನ್ನ ಎದೆ ಮೇಲೆ ಕೈ ಇಟ್ಲು. ಅವಳ ಮುಗ್ಧವಾದ ನೊಂದ ನೋಟ ನನ್ನ ಕಣ್ಣುಗಳನ್ನು ಹೊಕ್ಕು ಹೃದಯ ಕಿಳಿಯಿತು. ನೊಂದ ನೋಟ, ನೊಂದ ಧ್ವನಿ ಕಂಪಿಸುತ್ತಾ ಮೆಲ್ಲನೆ ಹೇಳಿದ್ಲು,
ದೇವ್ರೆ, ಇನ್ಮೇಲೆ ಇಂಥ ಕೆಲಸ ಎಂದೂ ಮಾಡೋಕಿಲ್ಲ, ಎಂದೆಂದೂ ಮಾಡೋಕ್ಕಿಲ್ಲ ದೇವ್ರು.
ನನ್ನ ಎದೆಯ ಮೇಲಿಂದ ಭಾರವನ್ನು ಇಳಿಸಿದಂತಾಗಿ ದೊಡ್ಡ ನಿಟ್ಟುಸಿರು ಬಿಟ್ಟೆ. ರಾತ್ರಿ ಬಹಳ ಹೊತ್ತಾಗಿ ಹೋಗಿತ್ತು. ಆದರೂ ನಿದ್ದೆ ಮಾತ್ರ ಬರೋ ಹಾಗೆ ತೋರ್ಲಿಲ್ಲ. ಮನದಲ್ಲಿ ಶಾಂತತೆ ಹರಿದಾಡ್ತೊಡಗಿತು.
ಚೆನ್ನಮ್ಮ ಒಂದು ಬಾರಿ ಆಕಳಿಸಿದ್ಲು. ನನಗೆ ಅದೇ ನೆಪವಾಗಿ, ಚೆನ್ನ ನೀನಿನ್ ಹೋಗಿ ಮಲಕ್ಕೋ ಅಂತ ಹೇಳಿ ಎದ್ದೆ. ಅವಳು ಎದ್ಲು. ಬಾಗಿಲವರೆಗೆ ಅವಳೊಡನೆ ಹೋಗಿ ನಾನೇ ಬಾಗಿಲು ತೆರೆದೆ. ಬಾಗಿಲಲ್ಲಿ ಪುನಃ ಅವಳ ಕೈ ಹಿಡಿದು ನನ್ನ ಕಡೆ ತಿರುಗಿಸಿಕೊಂಡು, ಚೆನ್ನ, ಏ ಚೆನ್ನ, ದೇವರಾಣೆಗೂ ನನಗೆ ನಿನ್ನ ಮೇಲೆ ಸಿಟ್ಟಿಲ್ಲ ಎಲ್ಲಿ ಅಂತ ಹೇಳಿ ನನ್ನೆರಡೂ ಕೈಗಳಿಂದ ಅವಳ ಮುಖವನ್ನು ಹಿಡಿದು ಹಣೆಯ ಮೇಲೆ ಒಂದು ಮುತ್ತು ಕೊಟ್ಟೆ. ಚೆನ್ನಮ್ಮ ಹೊರಟು ಹೋದ್ಲು.
ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆಯೇ ಕತೆಗಾರನಿಗೆ ಎಚ್ಚರವಾದಾಗ ಚೆನ್ನಮ್ಮನ ಅಪ್ಪ ಕರಿಯಪ್ಪ ಅಳುತ್ತಾ
ಅಯ್ಯೋ ಅಯ್ಯೋ ಸ್ವಾಮಿ, ಏನ್ ಹೇಳಿ ಸ್ವಾಮಿ ಅದು? ಅಯ್ಯೋ ನನ್ ಕಂದ, ನನ್ ಚೆನ್ನ
ಎಂದು ಮಾತು ಪೂರೈಸದೆ ಕೆಳಗೆ ಬಿದ್ದು ಉರುಳಾಡತೊಡಗಿದ. ಅಷ್ಟು ಹೊತ್ತಿಗೆ ಇಲ್ಲಿ ಯಾರೋ ಬಂದು
ಸ್ವಾಮಿ ಸ್ವಾಮಿ, ಚೆನ್ನಮ್ಮ ತೋಟದ ಬಾವಿಗೆ ಬಿದ್ದು
ಎಂದು ಮಾತು ಮುಗಿಸುವುದರ ಒಳಗೆ ಕತೆಗಾರ ತೋಟದ ಬಾವಿಯ ಕಡೆ ಓಡಿ ಹೋಗಿ ಚೆನ್ನಮ್ಮನ ಶವ ಕಂಡು ಮೂರ್ಛಿತನಾದ.
ಅದೇ ದಿನ ಸಾಯಂಕಾಲ ಕತೆಗಾರ ಆ ಹಳ್ಳಿಯನ್ನ ಬಿಟ್ಟು ಹೊರಡುವುದಕ್ಕೆ ಮುಂಚೆ ಎರಡು ದಿನಗಳ ಹಿಂದೆ ತೆಗೆದಿದ್ದ ಚೆನ್ನಮ್ಮನ ಫೋಟೋವನ್ನ ಬಿಸುಟು ಹೊರಡುತ್ತಾನೆ.
ಮುಂದಿನ ಬರವಣಿಗೆಯಲ್ಲಿ ಈ ಕಥೆ ಒಂದು ವಿಶಿಷ್ಟ ಘನತೆಯನ್ನು ಪಡೆದುಕೊಳ್ಳುತ್ತದೆ.
ದಾರಿಯುದ್ದಕ್ಕೂ ಯೋಚನೆ. ಪೊಲೀಸ್ನವರೇನೋ ಆತ್ಮಹತ್ಯೆ ಅಂತ ರೆಕಾರ್ಡ್ ಮಾಡಿಬಿಟ್ರು. ಆದರೆ ವಸ್ತುತಃ ನಾನೇ ಅವಳನ್ನು ಕೊಂದ ಹಾಗಾಯಿತು. ಏನು ಮಾಡಿದ್ರೂ ಈ ಭಾವನೆ ನನ್ನನ್ನು ಬಿಡೋ ಹಾಗೆ ತೋರ್ಲಿಲ್ಲ. ನಾನು ಹೇಳಿದ್ದೆಲ್ಲ ಅವಳ ಮನಸ್ಸಿಗೆ ನಾಟಿ ಇರೋದಕ್ಕಿಂತ ಸಾಯೋದೇ ಮೇಲಾಗಿ ತೋರಿರ್ಬೇಕು. ನಾನು ಅವಳನ್ನ ನನ್ನ ಕೊಠಡಿಯಿಂದ ಹೊರಗೆ ಕಳುಹಿಸಿದಾಗ ಅವಳ ಹೃದಯ ಸಾವಿನಿಂದ ತುಂಬಿತ್ತು ಅಂತ ನನಗೆ ಈಗ ತೋರುತ್ತೆ. ಓಹ್, ಈ ಯೋಚನೆ ಬರ್ತಿದ್ದ ಹಾಗೆ ನನ್ನ ಎದೆನ ಸೀಳಿ ಕಾದ ಸೀಸ ಹೊಯ್ದ ಹಾಗಾಗತ್ತೆ. ನಾನು ಆ ವೇಳೆಯಲ್ಲಿ ಅವಳನ್ನ ಹೊರಗೆ ಕಳಿಸ್ತಾ ಇದ್ದಿದ್ರೆ ಅವಳ ಸಾಯಬೇಕು ಅನ್ನೋ ಸಂಕಲ್ಪ ದೂರವಾಗ್ತಿತ್ತೋ ಏನೋ, ಅವಳು ಚೆನ್ನ ಬದುಕ್ತಿದ್ಲೋ ಏನೋ. ಅವಳ ಮನಸ್ಸಿಗೆ ಜೀವನವನ್ನು ನೀಗಬೇಕು ಅನ್ನೋ ಆಸೆ ತಂದವನು ನಾನು, ನಾನೇ. ಎದೆಗೆ ಸಂಶಯ ಇಲ್ಲ, ನಾನೇ. ಓಹ್, ಅಲ್ಲ, ನನಗೇನು ಅಧಿಕಾರ ಇತ್ತು? ಅವರ ಧರ್ಮ ಅಧರ್ಮವನ್ನು ತುಲನೆ ಮಾಡೋದಕ್ಕೆ ನಾನು ಯಾರು? ನನ್ನ ಮಾತುಗಳು ನನ್ನ ಮಾತುಗಳು ಒಂದೊಂದು ಅವಳನ್ನ ಬಾವಿವರೆಗೂ ತೆಳ್ಳಿಕೊಂಡು ಹೋಗಿರಬೇಕು. ಆಮೇಲೆ ಆಮೇಲೆ ಅವಳನ್ನ ಬಾವಿಗೆ ತಳ್ಳಿದ್ದು ನನ್ನ ಮಾತುಗಳೇ. ಓ ಅಯ್ಯೋ, ನಾನೇ ಅವಳನ್ನು ಕೈಯಾರೆ ಕೊಂದ ಹಾಗಾಯ್ತು. ನಾನೇ ಅವಳನ್ನ ಕೊಂದ ಹಾಗಾಯ್ತು. ನಾನು ಕೊಂದ ಹುಡುಗಿ ಅವಳು. ದೇವರ ಎದುರಿನಲ್ಲಿ ಇದಕ್ಕೊಂದು ದಿನ ಉತ್ತರ ಹೇಳಬೇಕು. ಏನ್ ಹೇಳಲಿ, ನಾನೇನ್ ಹೇಳಲಿ?
ಈ ಕಥೆಯನ್ನು ವಿಮರ್ಶಿಸುತ್ತಾ ಕುರ್ತುಕೋಟಿ ಹೇಳುತ್ತಾರೆ,
ಈ ಕಥೆಯಲ್ಲಿಯ ಮಾನವೀಯತೆ ನೈಜ ಅನುಭವವಾಗಿ ಬಂದಿದೆ. ಜಗತ್ತಿನ ಬಂಧನಗಳಿಂದ ಬಿಡಿಸಿಕೊಂಡು ಇದೊಂದೇ ಅನುಭವ ಓದುಗರನ್ನು ಮುತ್ತಿ ಸೆರೆ ಹಿಡಿಯುತ್ತದೆ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿಯ ಕಥನ ಶೈಲಿ ಆನಂದರಿಗೆ ಇನ್ನೊಮ್ಮೆ ಸಾಧ್ಯವಾಗದಷ್ಟು ಅಪೂರ್ವವಾಗಿದೆ. ಕೀಟ್ಸ್ನ ಕವಿತೆಗಳಲ್ಲಿ ಮಾತ್ರ ಕಂಡುಬರುವ ಶಬ್ದ ವರ್ಣಗಳ ಬೆರಕೆಯನ್ನು ಇಲ್ಲಿ ನೋಡಬಹುದು. ಈ ಕಥೆಯ ಕೇಂದ್ರ ವ್ಯಕ್ತಿಯಾದ ಚೆನ್ನಿಯ ಪಾತ್ರದ ನಿಲುವುಗಳು ಬೇಲೂರಿನ ಶಿಲಾಬಾಲಿಕೆಯ ನಿಲುವುಗಳಾಗಿವೆ. ಇಡೀ ಕತೆ ಕನ್ನಡದಲ್ಲಿಯೇ ಅಮೋಘವಾದ ಚಿತ್ರಕೃತಿಯಾಗಿದೆ.
ಇದೇ ಕಥೆಯನ್ನು ಕುರಿತು ಕನ್ನಡದ ಮತ್ತೊಬ್ಬ ಹೆಸರಾಂತ ವಿಮರ್ಶಕರಾದ ಗಿರಡ್ಡಿ ಗೋವಿಂದರಾಜು ಅವರು ತಮ್ಮ ಭಾರತೀಯ ಸಾಹಿತ್ಯ ಸಮೀಕ್ಷೆಗೆ ಬರೆದಿರುವ ಲೇಖನದಲ್ಲಿ ಈ ಕಥೆಯ ಮುಖ್ಯ ಅರ್ಥಸ್ಫೋಟ ಇರುವುದು ನಿರೂಪಕನಲ್ಲಿ ಮೂಡುವ ಈ ತಿಳುವಳಿಕೆಯಲ್ಲಿ ಎನ್ನುತ್ತಾರೆ.
ನಾನು ಕೊಂದ ಹುಡುಗಿ ಇಂತಹ ಅತ್ಯುತ್ತಮ ಕಥೆಯನ್ನ ಆನಂದರು ಬರೆದದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ. ಆಗ ಅವರಿಗೆ ಕೇವಲ ಇಪ್ಪತ್ತೇಳು ವರ್ಷಗಳು.
ಆನಂದರು ತುಂಬಾ ಸ್ನೇಹಜೀವಿ. ಸಹ ಲೇಖಕರನ್ನು ಕಂಡರೆ ತುಂಬಾ ಗೌರವ. ಒಳ್ಳೆಯ ಕೃತಿಗಳನ್ನು ಯಾರೇ ಬರೆದಿರಲಿ ಅದನ್ನ ತಮ್ಮ ಸಾಹಿತ್ಯ ಮಿತ್ರರೆಲ್ಲರೂ ಅಭ್ಯಾಸ ಮಾಡಬೇಕೆಂಬುದು ಅವರ ಸದುದ್ದೇಶವಾಗಿತ್ತು. ಇದಕ್ಕೊಂದು ಉದಾಹರಣೆಯನ್ನು ನಾವು ಕಟ್ಟಿಮನಿಯವರ ಕಾದಂಬರಿಕಾರನ ಕಥೆಯನ್ನು ಓದಿದರೆ ಕಾಣಬಹುದು.
ಬೆಂಗಳೂರಿನ ಕೆ ವಿ ಅಯ್ಯರ್ ಅವರು ಬರೆದಿರೋ ಶಾಂತಲಾ ಕಾದಂಬರಿಯನ್ನು ನೀವು ಓದಿದ್ದೀರಾ? ಇಲ್ಲದಿದ್ದರೆ ಅವಶ್ಯವಾಗಿ ಓದಬೇಕು. ನಿಮ್ಮ ಮಿತ್ರರೆಲ್ಲ ಓದೋ ಹಾಗೆ ಪ್ರೇರೇಪಿಸಬೇಕು. ನೀವು ನಿಮ್ಮೆಲ್ಲರ ಮೆಚ್ಚುಗೆಯನ್ನು ಶ್ರೀ ಅಯ್ಯರ್ ಅವರಿಗೆ ಬರೆದು ಕಳುಹಿಸಬೇಕು.
ಇದೇ ಪತ್ರದಲ್ಲಿ ಅವರು ಬರೆಯುತ್ತಾರೆ,
ಯಾರೂ ಮೀರಿಸಲಾಗದ ಕತೆಗಾರಿಕೆ ನನ್ನಲ್ಲಿ ಇದೆ ಎಂದಾಗಲಿ, ಯಾರೂ ಏರಲಾರದ ಮಟ್ಟದಲ್ಲಿ ನಾನು ಇದ್ದೇನೆ ಎಂದಾಗಲಿ ನಾನು ಕನಸಿನಲ್ಲೂ ಎಣಿಸಲಾರೆ. ಆದರೆ ಸಣ್ಣ ಕಥೆ ಬರೆಯೋದು ಬಹಳ ಸುಲಭದ ಕೆಲಸ ಅಂತ ಈಚೆಗೆ ಹಲವು ಹೀಚು ಬರಹಗಾರರ ಎಳೆ ಬುರುಡೆಗಳಲ್ಲಿ ಕಲ್ಪನೆ ಮೂಡಿದೆ.
ಈ ಮಾತುಗಳಲ್ಲಿ ತಮ್ಮ ಬಗ್ಗೆ ಬೆಳೆಯಬೇಕೆಂಬ, ಶ್ರೇಷ್ಠವಾದದ್ದನ್ನ ಸಾಧಿಸಬೇಕೆಂಬ ಆಸೆಯನ್ನ ಕಿರಿಯರು ಸಣ್ಣ ಕಥೆಯ ರಚನೆಯನ್ನ ಗಂಭೀರವಾಗಿ ಪರಿಗಣಿಸಬೇಕು ಎಂಬ ಕಳಕಳಿಯನ್ನು ವ್ಯಕ್ತಪಡಿಸಿದ್ದಾರೆ.
ಆನಂದರಿಗೆ ಎರಡು ಎಂಟು ಸಾವಿರದ ಒಂಬೈನೂರ ಐವತ್ತೈದರಂದು ಐವತ್ತು ಮೂರು ವರ್ಷಗಳು ತುಂಬಿದವು. ಆಗ ಗುರುತಿಗೆ ಇರಲೆಂದು ಒಂದು ಫೋಟೋ ತೆಗೆಸಿ ಮನೆಗೆ ತಂದಾಗ ಅವರ ಹೆಂಡತಿ ಹುಬ್ಬೆತ್ತಿ ನೋಡಿ ಟೀಕಿಸಿದರು.
ಓಹೋ, ಈ ಇಳಿ ವಯಸ್ಸಿಗೆ ನಿಮ್ಗೆ ಫೋಟೋ ತೆಗೆಸ್ಕೊಳ್ಳೋ ಶೋಕ?
ಚೇಚೆ, ನನಗೆ ಆ ಥರದ ಶೋಕೇನು ಇಲ್ಲವೇ.
ಹಾಗಾದ್ರೆ ಎಂದೂ ಇಲ್ಲದ್ದು ಇವಾಗ ಯಾಕೆ?
ಆ ಅಂದಹಾಗೆ ಹೇಳೋದನ್ನೇ ಮರೆತೆ. ಯಾರೋ ಒಬ್ಬ ನಲವತ್ತು ವರ್ಷದ ಕನ್ಯೆಗೆ ಐವತ್ತು ವರ್ಷಗಳ ಕಡಿಮೆ ಇಲ್ಲದ ವರ ಬೇಕಾಗಿದೆಯಂತೆ. ಉಮೇದುವಾರರು ಫೋಟೋ ಕಳುಹಿಸಬೇಕು ಅಂತ ಪತ್ರಿಕೆಯಲ್ಲಿ ಜಾಹೀರಾತೊಂದು ಬಂದಿದೆ.
ಓಹೋ,
ಫೋಟೋ ಕಳಿಸಿ ಒಂದು ಚಾನ್ಸ್ ನೋಡೋಣ ಅಂತ ತೆಗೆಸಿದ್ದೀನಿ.
ಹಾಸ್ಯ ಸಾಕು ಅಂದ್ರೆ ನಿಜ ಹೇಳಿ,
ಯಾರೋ ಒಬ್ಬರು ಫೋಟೋ ಬೇಕು ಅಂತ ಕೇಳಿ ಕಾಗದ ಬರೆದಿದ್ದಾರೆ. ಅದಕ್ಕೆ
ಹೆಂಗಸ್ರ ಗಂಡಸ್ರ?
ಅಲ್ವೇ, ನನ್ನ ಕೈ ಹಿಡಿದ ಹೆಂಗಸಾದ ನೀನೇ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಒಂದು ದಿನವೂ ನನ್ನ ಫೋಟೋ ಬೇಕು ಅಂತ ಕೇಳಲಿಲ್ಲ. ಅಂದಮೇಲೆ ಇನ್ಯಾವ ಹೆಂಗಸು ಅದು ನನ್ನ ಫೋಟೋ ಬಯಸಿಯಾಳು ಹೇಳು? ಫೋಟೋ ಬೇಕು ಅಂತ ಬರೆದಿರೋರು ಗಂಡಸರು,
ಯಾರಪ್ಪ ಅವರು?
ಬಸವರಾಜ ಕಟ್ಟಿಮನಿಯವರು.
ಅದೇನು ನಿಮ್ ಫೋಟೋ ಕೇಳೋಷ್ಟು ವಿಶ್ವಾಸ ಅವ್ರಿಗೆ ನಿಮ್ಮ ಮೇಲೆ?
ಚೆನ್ನಾಯ್ತು, ನಿನಗಂತೂ ಹಿತ್ತಲು ಗಿಡ ಮದ್ದಲ ಅಂದ ಹಾಗೆ ನನ್ನ ಬರವಣಿಗೆಗಳು ಅಲ್ವೇ? ನನ್ನ ಬರವಣಿಗೆಗಳನ್ನ ಮೆಚ್ಚೋರು ಇರಲೇಬಾರ್ದೇನು? ಅವರು ನನ್ನ ಕಥೆಗಳನ್ನ ಬಹಳವಾಗಿ ಮೆಚ್ಚಿದ್ದಾರೆ.
ಓಹೋ, ಕತೆ ಮೆಚ್ಚಿದ್ರೆ ಕತೆ ಬರೋ ಸ್ವರೂಪನೂ ಮೆಚ್ಚೆ ಆಗುತ್ತೆ ಅಂತ.
<laughs> ಮೆಚ್ಚಿಕೆ ಆದ್ರೆ ನೀನು ಗಾಬರಿ ಆಗ್ಬೇಕಾಗಿಲ್ಲ. ಕೇಳಿರೋರು ಗಂಡಸರು.
ಹ್ಮ್, ನಿಮ್ ಕತೆಗಳನ್ನ ಅವ್ರು ಏನು ಅಂತ ಮೆಚ್ತಾರೋ ನಾನ್ ಬೇರೆ ಕಾಣೆ.
ನಾನೂ ಕಾಣೆ.
ನೀವೇನಾರ ಅನ್ಕೊಳ್ಳಿ, ಅವರು ನಿಮ್ಗಿಂತ ಚೆನ್ನಾಗಿ ಕತೆ ಬರೀತಾರೆ.
ಅಲ್ಲ, ನಾನು ಏನು ಅಂದ್ಕೊಳ್ಳೋದಿಲ್ಲ, ಅದು ಸರಿ. ಅವ್ರು ನನಗಿಂತ ಚೆನ್ನಾಗಿ ಬರೆಯೋದಿಲ್ಲ ಅಂತ ಅಂದವ್ರು ಯಾರು?
ನಿಮ್ಗೆ ಹೊಟ್ಟೆ ಕಿಚ್ಚು ಅವ್ರ ಬರಹಗಳನ್ನ ಕಂಡ್ರೆ.
ಲೇ ಲೇ, ತಮಗಿಂತ ಉತ್ತಮವಾದದನ್ನ ಕಂಡು ಕರಗೋ ಕಲ್ಯಾಣ ಗುಣ ದೇವರು ಹೆಂಗಸರಿಗೆ ಮೀಸಲಾಗಿಟ್ಟಿದ್ದಾನೆ. ನಾನು ಗಂಡಸು.
ಆನಂದರಿಗೆ ತಾವು ಸಾಕಷ್ಟು ಬರೆಯಲಿಲ್ಲವೆಂಬ ಕೊರಗು ಇತ್ತೆಂದು ಕಾಣಿಸುತ್ತದೆ.
ನಾನು ಬರವಣಿಗೆ ಪ್ರಾರಂಭಿಸಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ. ಈ ಮೂವತ್ಮೂರು ವರ್ಷಗಳಲ್ಲಿ ನನ್ನಿಂದ ಆಗಿರೋ ಕೆಲಸ ಅತ್ಯಲ್ಪ.
ನನ್ನ ಜೊತೆಯವರು ಎಲ್ಲರೂ ನನ್ನನ್ನು ಹಿಂದೆ ಬಿಟ್ಟು ಎಷ್ಟೋ ದೂರ ಮುಂದೆ ಸಾಗಿದ್ದಾರೆ. ಅಷ್ಟೇ ಅಲ್ಲ, ನಾನು ಬರೆಯತೊಡಗಿದಾಗ ಹುಟ್ಟಿದವರು ಕೂಡ ನನ್ನನ್ನು ಹಿಂದಕ್ಕೆ ದೂಡಿ ಬಲು ದೂರ ಸಾಗಿದ್ದಾರೆ. ನಾನು ಇನ್ನೂ ಹೆಚ್ಚಿನ ಕೆಲಸ ಮಾಡುತ್ತಿಲ್ವಲ್ಲ, ಆಯಸ್ಸನ್ನ ವ್ಯರ್ಥ ಮಾಡಿಕೊಂಡನಲ್ಲ ಅಂತ ಅಡಿಗಡಿಗೆ ಕೊರಗುತ್ತೇನೆ. ನೀವು ನನ್ನ ಅಲ್ಪ ಕಾರ್ಯವನ್ನ ಅಷ್ಟೊಂದು ಮಿಗಿಲಾಗಿ ಮೆಚ್ಚಿ ಬರೆದಿರೋ ತಂಪು ಮಾತುಗಳನ್ನು ಚಿಮುಕಿಸಿಕೊಂಡು ನನ್ನ ಕೊರಗಿನ ಕಾವನ್ನ ಇಳಿಸಿಕೊಳ್ಳುತ್ತೇನೆ.
ಆನಂದರು ಕೊನೆ ಕೊನೆಗೆ ಸ್ವಂತ ಕಥಾ ಸೃಷ್ಟಿಯನ್ನು ನಿಲ್ಲಿಸಿ ಅನುವಾದ ಮಾಡಲು ಜಾಸ್ತಿ ಕಾಲವ್ಯಯ ಮಾಡಿದರೆಂಬ ನುಡಿ ಇದೆ. ಇದಕ್ಕೆ ಆನಂದರ ಉತ್ತರ,
ನಾನು ಕೇವಲ ಶೃಂಗಾರ, ಪ್ರಣಯ, ದಾಂಪತ್ಯ, ರಸಿಕತೆ ಇವುಗಳಲ್ಲೇ ಹೊರಲಾಡುತ್ತಿದ್ದೇನೆ ಅಂತ ನನ್ನ ಮೇಲೆ ಕೆಲವು ಪ್ರಗತಿಶೀಲರು ಆಗಾಗ ಆರೋಪ ಮಾಡ್ತಿರ್ತಾರೆ. ಈ ವಿಷಯ ತಿಳಿದು ಈ ಕಳಂಕವನ್ನು ಹೋಗಲಾಡಿಸೋದಕ್ಕೋಸ್ಕರವಾಗಿ ಆನಂದ ಲಹರಿಗೆ ಕೈ ಹಚ್ಚಿದೆ. ಆನಂದ ಲಹರಿಯ ಅನುವಾದಗಳಲ್ಲಿ ನಾನು ಮಾಡಿರೋದು ಜೇನುನೊಣದ ಕೆಲಸ. ಅಂದರೆ ಅನ್ಯ ವಸ್ತುವಾದ ಹೂಗಳ ಸಿಹಿ ರಸವನ್ನು ಜೇನುಹುಳ ಹೇಗೆ ತನ್ನದನ್ನಾಗಿ ಮಾಡಿಕೊಳ್ಳುತ್ತದೆಯೋ ಹಾಗೆ.
ಎಂದು ತಮ್ಮ ಅನುವಾದವನ್ನು ಮೆಚ್ಚಿದ ಕಟ್ಟಿಮನಿಯವರಿಗೆ ಬರೆದರು.
ಬಾಳಗೋಳಿನ ನಡುವೆಯೂ ಆನಂದರ ಸಾಹಿತ್ಯ ನಿರ್ಮಾಣ ಸಾಗಿತು. ತಮ್ಮ ಒಬ್ಬಳೇ ಒಬ್ಬ ಮಗಳು ವಿಧವೆಯಾದಾಗ ಕಟ್ಟಿಮನಿಯವರಿಗೆ ಬರೆದ ಪತ್ರದಲ್ಲಿನ ನುಡಿಗಳು ಎಂಥ ಕಲ್ಲು ಹೃದಯವನ್ನು ಕರಗಿಸುವಂಥವು.
ಮಿನ್ನಿ ನನ್ನ ಒಬ್ಬಳೇ ಮಗಳ ಒಬ್ಬಳೇ ಮಗಳು. ನಾಳೆ ದಿನಕ್ಕೆ ಅವಳಿಗೆ ಐದು ವರ್ಷ ತುಂಬುತ್ತೆ. ಮೂರು ವರ್ಷಗಳ ಹಿಂದೆ ಅವಳ ತಂದೆ ಆಕಸ್ಮಿಕ ಮರಣಕ್ಕೆ ತುತ್ತಾದರು. ವಿಧವೆಯಾದ ನನ್ನ ಪ್ರೀತಿಯ ಮಗಳನ್ನ, ತಬ್ಬಲಿಯಾದ ಮಗುವನ್ನು ನೋಡುತ್ತಾ ನೋಡುತ್ತಾ ದಿನ ದಿನ ಕ್ಷಣ ಕ್ಷಣ ದುಃಖದ ಜ್ವಾಲೆಯಲ್ಲಿ ಬೇಯುತ್ತಾ ನನ್ನ ಉಳಿದ ದಿನಗಳನ್ನ ಎಣಿಸಬೇಕಾಗಿದೆ, ಎಣಿಸುತ್ತಿದ್ದೇನೆ.
ಆದರೂ ಬದುಕಿನ ನಿಷ್ಕರುಣೆಯ ಜ್ವಾಲೆಗಳ ನಡುವೆಯೂ ಆನಂದರ ಸಾಹಿತ್ಯ ಕೃಷಿ ನಡೆಯಿತು.
ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕಟ್ಟಿಮನಿಯವರಿಗೆ ಬರೆದ ಪತ್ರದಲ್ಲಿ ಆರ್ ಎಲ್ ಸ್ಟೀವನ್ಸನ್ನ ಟ್ರೆಷರ್ ಐಲ್ಯಾಂಡ್ ಅನ್ನು ಅನುವಾದಿಸಿ ಸಿರಿದ್ವೀಪ ಎಂದು ಪ್ರಕಟಿಸಿದ್ದನ್ನು ಮತ್ತು ತಮ್ಮ ಮೂರು ಕತೆಗಳ ಶಿಲ್ಪ ಸಂಕುಲ ಹೊರತಂದುದನ್ನು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ಇವೆಲ್ಲವನ್ನೂ ಮುಗಿಸಿ ಹೊರತರುವಾಗ ಇಪ್ಪತ್ತು ದಿನಗಳು ಸಯಾಟಿಕಾ ಕಾಯಿಲೆಯಿಂದ ಹಾಸಿಗೆ ಹಿಡಿದು ಮಲಗಿದ್ದರು. ಪುಸ್ತಕಗಳು ಹೊರಬಂದಾಗಲೂ ಚಿಕಿತ್ಸೆ ಪಡೆಯುತ್ತಿದ್ದರು.
ಆನಂದರ ಕಥೆಗಳು ಇಂಗ್ಲಿಷಿಗೆ ಅನುವಾದಗೊಂಡಿದ್ದುವು. ರಾಧೆಯ ಕ್ಷಮೆಯನ್ನು ಫರ್ಗಿವ್ನೆಸ್ ಆಫ್ ರಾಧಾ ಎಂದು ಶ್ರೀ ಸಂಪದ್ಗಿರಿರಾಯರು, ಮಾಟಗಾತಿಯನ್ನು ದಿ ಎನ್ಚಾಂಟ್ರೆಸ್ ಮತ್ತು ಕೊನೆ ಎಂಟಾಣೆಯನ್ನು the last eight anna coin ಎಂದು ಆನಂದರೇ ಇಂಗ್ಲಿಷಿಗೆ ತರ್ಜುಮೆ ಮಾಡಿ ತ್ರಿವೇಣಿ ಪತ್ರಿಕೆಯಲ್ಲಿ ಪ್ರಕಟಿಸಿದರು.
ಇನ್ನೂ ತಮ್ಮ ಕೆಲವು ಕಥೆಗಳನ್ನು ಇಂಗ್ಲಿಷ್ಗೆ ಅನುವಾದ ಮಾಡಿ ಪುಸ್ತಕ ರೂಪದಲ್ಲಿ ತರುವ ಆಸೆ ಆನಂದರಿಗಿತ್ತು. ಪದ್ಮಪಾಕ ಕಥೆಯನ್ನ ಪದ್ಮಪಾಕ ಎಂದೇ ತರ್ಜುಮೆ ಮಾಡಿಟ್ಟಿದ್ದರು.
ಶಿಲ್ಪ ಸಂಕುಲದ ನಂತರ ಆರ್ ಎಲ್ ಸ್ಟೀವನ್ಸನ್ನ ಡಾಕ್ಟರ್ ಜೆಕಿಲ್ ಅಂಡ್ ಹೈಡ್ ಎಂಬ ಕಾದಂಬರಿಯನ್ನ ಪುರುಷ ಮೃಗ ಎಂಬ ಹೆಸರಿನಲ್ಲಿ ಅನುವಾದ ಮಾಡಿ ಪ್ರಕಟಿಸಿದರು. ವೀರಯೋಧ ಮತ್ತು ದಹನ ಚಿತ್ರಗಳನ್ನ ಇಂಗ್ಲಿಷ್ನಿಂದ ಮೂಲಕ್ಕಿಂತ ಕೊಂಚ ಹಿಗ್ಗಲಿಸಿ ಕನ್ನಡಕ್ಕೆ ತಂದರು. ಈ ಕೆಲಸಗಳ ನಂತರ ಇಂಗ್ಲಿಷ್ ಸಾಹಿತ್ಯದ ಉದ್ದಾಮ ಸಾಹಿತಿ ಡಾಕ್ಟರ್ ಜಾನ್ಸನ್ ಅವರ ಜೀವನ ಕಥೆಯನ್ನು ಅನುವಾದ ಮಾಡಲು ಪ್ರಾರಂಭಿಸಿದರು.
ಆನಂದರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಒಂದು ಹೊಸ ಮನೆ ಕಟ್ಟಲು ಹೋಗಿ ಈ ಅರಮನೆಯನ್ನು ಕಟ್ಟಲು ಹೋಗಿ ಮಣ್ಣು ಮುಕ್ಕುತ್ತಿದ್ದೇನೆ ಎಂದು ವಿಷಾದದಿಂದ ಹೇಳಿಕೊಂಡಿದ್ದಾರೆ.
ಕಟ್ಟುತ್ತಿರುವ ಮನೆಯ ಚಿಂತೆ, ಸಂಸಾರ ನಿರ್ವಹಣೆಯ ಚಿಂತೆ, ಈ ಎರಡೂ ಬೀಸುವ ಕಲ್ಲುಗಳ ಮಧ್ಯೆ ಮೈದಾ ಹಿಟ್ಟಿಗಿಂತ ನುಣ್ಣಗಾಗ್ತಾ ಇದ್ದೇನೆ. ನಾನು ನನ್ನ ಸ್ವಾರ್ಥಕ್ಕೆ ಅವಶ್ಯಕವಾಗಿ ಮಾಡಬೇಕಾದ ಸಾಹಿತ್ಯ ರಚನೆಗೆ ನನ್ನ ಬುದ್ಧಿ ಓಡುತ್ತಿಲ್ಲ. ನನಗಿದ್ದ ಒಂದು ಜಾಡ್ಯದ ಜೊತೆಗೆ ಮತ್ತೊಂದು ವಕ್ರಿಸಿದೆ, ಹೈ ಬ್ಲಡ್ ಪ್ರೆಷರ್. ಈ ಜಾಡ್ಯಕ್ಕೆ ಉಪ್ಪು ಇಲ್ಲದ ಪಥ್ಯ. ಇದರಿಂದ ದೇಹದಲ್ಲೆಲ್ಲ ನಿಶಕ್ತಿ ವ್ಯಾಪಿಸಿ ನೂರು ಹೆಜ್ಜೆ ಒಮ್ಮೆಗೆ ನಡೆಯೋದೇ ಕಷ್ಟವಾಗಿದೆ.
ಸುಶಿ ವಿಜಯ ಎಂಬ ಏಕಾಂಕ ನಾಟಕ ಹಾಗೂ ತಾಯ್ನಾಡು ದೀಪಾವಳಿ ಸಂಚಿಕೆಯಲ್ಲಿ ಅರ್ಜುನ ಲಾಲನ ಪರಾಭವ ಎಂಬ ಕಸಿ ಮಾಡಿದ ಕತೆ ಆನಂದರ ಲೇಖನಿಯಲ್ಲಿ ಮೂಡಿದ ಕೊನೆಯ ಕೃತಿಗಳು. ಈ ವಿಷಯವನ್ನು ಬಸವರಾಜ ಕಟ್ಟಿಮನಿಯವರಿಗೆ ಹದಿನಾಲ್ಕು ಹನ್ನೊಂದು ಅರವತ್ಮೂರರಂದು ಬರೆದ ಕಡೆಯ ಕಾಗದದಲ್ಲಿ ತಿಳಿಸಿದ್ದಾರೆ. ಈ ಕಾಗದ ಕಟ್ಟಿಮನಿಯವರಿಗೆ ತಲುಪಿದ ನಾಲ್ಕು ದಿನಗಳಲ್ಲೇ ಆನಂದ ತೀರಿಕೊಂಡರು.
ಆನಂದರಿಗೆ ಬಸವರಾಜ ಕಟ್ಟಿಮನಿಯವರಷ್ಟೇ ಆಪ್ತ ಮಿತ್ರರಾಗಿದ್ದವರೆಂದರೆ ಅಕ್ಬರ್ ಅಲಿ ಅವರು. ಧರ್ಮವನ್ನು ಮೀರಿ ನಿಂತ ಚೇತನ ಆನಂದರದು. ಸಂಸರಂಥವರನ್ನು ಬದುಕಿಸಿ ಬರೆಸಿದವರು ಆನಂದರು. ಸಂಸರ ಮಂತ್ರಶಕ್ತಿ ನಾಟಕ ಇಂದು ಉಳಿದು ಕನ್ನಡಿಗರಿಗೆ ದೊರಕುವಂತಾಗುವುದರಲ್ಲಿ ಆನಂದರದು ದೊಡ್ಡ ಪಾತ್ರವಿದೆ. ಜಿ ಪಿ ರಾಜರತ್ನಂ ಅವರು ಸಂಪಾದಿಸಿರುವ ಸಂಸ ಕವಿ ಪುಸ್ತಕದಲ್ಲಿ ಆನಂದರು ಬರೆದಿರುವ ಸಂಸ ದರ್ಶನ ಎಂಬ ದೀರ್ಘ ಲೇಖನ ಓದಿದರೆ ಸಂಸರ ಅನೇಕ ವಿಲಕ್ಷಣ ಹಾಗೂ ಪ್ರತಿಭಾ ದರ್ಶನಗಳು ಕನ್ನಡಿಗರಿಗೆ ದೊರಕುತ್ತವೆ.
ಸ್ನೇಹಜೀವಿ, ಸರಸಿ, ಕಷ್ಟಕ್ಕೆ ಹೆದರದ ಧೀರ ಲೇಖಕ ಆನಂದರು ಕನ್ನಡ ಕಥಾಸಾಹಿತ್ಯ ಬದುಕಿರುವವರೆಗೂ ಚಿರಂಜೀವಿ. ಇದು ಇತಿಹಾಸ ಸತ್ಯ, ಉತ್ಪ್ರೇಕ್ಷೆಯಲ್ಲ. ನಾನು ಕೊಂದ ಹುಡುಗಿಯಂತೂ ಸಾವನ್ನೇ ಅರಿಯದ ಕಥೆ.
ಇದುವರೆಗೆ ಮರೆಯುವ ಮುನ್ನ ಮಾಲಿಕೆಯಲ್ಲಿ ಕತೆಗಾರ ಆನಂದರ ಬಗ್ಗೆ ರೂಪಕ ಕೇಳಿದಿರಿ. ರಚಿಸಿದ್ದವರು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ. ಧ್ವನಿಗಳು Jayachandra, Manjula, H S Saraswathi, M R Satyanarayana. ನಿರೂಪಣೆ ಕೆ ವಿ ಬಾಲಸುಬ್ರಹ್ಮಣ್ಯ ಹಾಗೂ ಅನುರಾಧ ಬಿಆರ್. ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದವರು ಎಚ್ ಎಸ್ ಪಾರ್ವತಿ.